ಲಕ್ಷಣ ಆಗೋಲ್ಲ ನಮಗೆ. ಹೂವಿನ ವ್ಯಾಪಾರ ಐತೆ ನಮ್ದು. ಅದ್ರ ಕಡೆ ಲಕ್ಷಣ ಆಗೋಲ್ಲ, ಇಲ್ಲಿ ಲಕ್ಷ ಬರಾಕತ್ತು ಹೋಗಂಗ ಆಗೋಲ್ದು.
ಈಗ ನನಗೆ ಬಂದಿನಮ್ಮ.
ಹಾಂ.
ಈ ಹೆಬ್ಬಳ್ಳಿ ಅಜ್ಜನ ಮ್ಯಾಗ ಹಾಕಿ
ಹ್ಞೂ.
ನಿಮ್ದೇನೈತಿ,
ಹ್ಞೂ.
ನಿನ್ನ ದುಡಿಮೆ ನಿನ್ನ ಯಾವಾರ ಮಾಡು.
ಆಯ್ತು.
ನಾಳೆ ಅಮಾಸಿ ಬಂದ ಆಶೀರ್ವಾದ ಕಾಯಿ ಓದ್ ಕಟ್ಕೋ. ಇದು ಅಮಾಸಿ ಹತ್ತು ಅದು ಯಾಕೆ ವ್ಯಾಪಾರ ಆಗೋದಿಲ್ಲ ನಾನು ನೋಡ್ತೀನಿ.
ಅಮಾವಾಸ್ಯೆ ದಿನ ಹೂವಿನ ವ್ಯಾಪಾರ ಐತ್ರಿ, ಅಲ್ಲಿ ಆಗಂಗಿಲ್ಲ ರೀ, ಇಲ್ಲಿ ಆಗಂಗಿಲ್ಲ ಅಜ್ಜ ನಮಗೆ. ಇಲ್ಲಿ ಬಂದ್ರೆ ಅಲ್ಲಿ ಇಲ್ರಿ, ಅದ ದುಡಿಮೆನ ರೀ.
ಗುರುವಾರ ಅಥವಾ ಐತಾರ.
ಹಿಂಗೆ ಐತಾರ ಬಾ ಅಂದ್ರೆ ಬಂದು ಹೋಗ್ತೀವಿ ರೀ.
ನಂದು ಹಂಗಿಲ್ಲ.
ಹಾಂ.
ಅಲ್ಲಿ ಹೆಬ್ಬಳ್ಳಿ, ಬದಾಮಿ ತಾಲೂಕು ಹೆಬ್ಬಳ್ಳಿಗೆ ನನ್ನ ತಳಮಟ್ಟಿಗೆ ಹತ್ಬೇಕು, ಯಾರ ಒಬ್ಬರು ಬರ್ಬೇಕು.
ಒಂದು ಅಮಾಸಿ ಒಂದು ಅಮಾಸಿಗೆ ಬರ್ರಿ.
ಹ್ಞೂ.
ಮಳ ಅಮಾಸಿನಿಂದ ಒಬ್ರು ಬಂದ್ರೆ ಹಿಡಿತೈತ್ರಿ. ಆಟ್ ಮಾಡ್ರಿ.
ನೋಡಿ, ಹೊಳ್ಳಿ ಅದನ್ನ ಪಡ್ಕೋಬೇಕಂದ್ರ
ಹಾಂ ರೀ.
ಆಯ್ತು, ಬರ್ತೈತೆ.
ಇಲ್ಲಿಲ್ಲ ಅಂದ್ರೆ ಆಗುದು.
ಬರ್ತೈತೆ.
ಕೊಡೋದು.
ಕೊಟ್ಟೇನ್ರಿ ಸರ್. ಬರ್ರಿ ಸರ್.
ಹಣಸಿ ಹತ್ರ ಸುರ್ಕೋಡ್ದಾಗ ಬಂದಾರ.
ಸುರ್ಕೋಡ್ದಾಗ.
ಯಾರೇ ಇಲ್ಲೇ ಅದಾರ.
ಅವ್ರು ಏಸು ಮಂದಿ ಅದಾರ ಆ ಊರನ್ನವ್ರು ಇಷ್ಟೊಂದು ಎತ್ತರ.
ಆ ಊರನವ್ರು ಎಷ್ಟು ಮಂದಿ ಅದಾರ ನೋಡ್ರಿ, ಅಷ್ಟ್ರು ಎದ್ದು ಬಿಡ್ರಿ.
ಎದ್ದಲ್ಲೇನ?
ಹ್ಞೂ.
ಒಬ್ಬೊಬ್ರದ್ದು ಮನ್ಯಾಗ ಏನು ಬರ್ಕತ್ತಿಲ್ಲ. ಮಕ್ಕಳು ಅವ್ರ, ಗಂಡರು ಅವ್ರ, ಎಷ್ಟು ದುಡಿದ್ರು ಮನ್ಯಾಗ 10 ರೂಪಾಯಿ ಉಳಿವಲ್ದು ಅಂತ ಅವ್ರವ್ರ ಮನ್ತನ
ಹೌದು ರೀ ಅಜ್ಜ.
ಕಷ್ಟಗಳನ್ನು ಪ್ರಶ್ನೆ ಮಾಡ್ಯಾರ.
ಹೌದು.
ಅವ್ರು ಹೇಳ್ತಾರೆ, ನಮ್ಮ ಬೂದಿ ನಂಬು ನಡ್ಕೊ ಅನ್ನ, ನಾಳೆ ಅಮಾಸಿಗೆ ಬಂದ ಆಶೀರ್ವಾದ ಕಾಯಿ ಓದು ಕಟ್ಕೋ ಅನ್ನ, 5 ಅಮಾಸಿ ಹತ್ತನ್ನ, ಕಾಲು ಕೈ ಹೇಳಕ್ ಬರಲ್ಲಂಗನೂ ಆಗೈತಿ.
ಹೆಬ್ಬಳ್ಳಿ ದರ್ಗಾ.
21 ಅಲ್ಲಿ ಕೂಡಿಸ್ಕೊಂಡ್ ದಿವಸ ಒಂದು ನೆತ್ತಿ ಮ್ಯಾಗ ಎತ್ತಿ ಎರಡು ಹೋಲ್ ಮಾಡ್ಕೊಂಡು ಒಂದು ಹೋಲ್ ಮುಂದ ಒಂದು ಹೋಲ್ ಹಿಂದ ವರ್ಷ ಒಂದು ಮುಕ್ಕೊಂಡು ಮುಂಜಾನೆ ಜಳಕ ಮಾಡ.
ಆಟ್ ಮಾಡ್ರಿ.
ನಂಬಕ ಈ ಹೆಬ್ಬಳ್ಳಿ ದೊಡ್ಡ ಲಾಲ್ಸ ಒಳ್ಳಿದ ಏನು ನನ್ನ ಬೂದಿ ನಂಬಕ.
ಹ್ಞೂ ರೀ.
ಯಾರು ನಂಬಿ ದುಡ್ಕೊಂತಾರ ಆ ಬೂದ್ಯಾಗ ನಾ ಇರ್ತೀನಿ.
ಹ್ಞೂ.
ನೋಡ್ರಿ ಅಜ್ಜಾರ್ ಹೇಳಿದ್ರು.
ನಿಮ್ ಕಣ್ಣಿಗೆ ಕಾಣುದಿಲ್ಲ ಆ ಬೂದಿ.
ಹ್ಞೂ.
ಬೂದ.
ಅದ ಬೂದಿ ಹೋಗಿ ಅಂಗಾರ ಹೋಗಿ ಬಂಗಾರ ಮಾಡ್ತೀನಿ.
ದುಡ್ಕೊಂಡು ತಿನ್ನಾಕ ಒಂದು ಕಸು ಕೊಡ್ರಿಪ್ಪ ನನಗೆ, ಯಾವ್ದು ಏನಿಲ್ಲ.
ನಂಬಿ ನಡ್ಕೊಡ್ರಿ
ಹ್ಞೂ.
ಹೋರಿ.
ಹ್ಞೂ.
ಎಲ್ಲಾರ್ಗಿ ಆಶೀರ್ವಾದ ಮಾಡ್ತೀನಿ, ಎಲ್ಲಾರ್ಗಿ ಕಲ್ಯಾಣ ಹೋಗ್ ಮಾಡ್ತೀನಿ. ನಂಬಿ ನಾಳೆ ಅಮಾಸಿ ದರ್ಗಾ ಹತ್ತು.
ಮಾಡ್ರಿ ವ್ಯಾಪಾರ.
ನಿನ್ನ ಮಗಳ ಬಗ್ಗೆ ಒಂದು ಕೇಳಕತ್ತೇವು.
ಮಗಳು.
ಹೌದನಲ್ಲ? ಹತ್ತು ದರ್ಗಾ ಹತ್ತಿ ಆಶೀರ್ವಾದಕ್ಕಾಗಿ ಎಲ್ಲ ಸುದ್ದಿ ಕೊಡೋರು ತೂಗಿ ಒಂದೊಂದು ಕೊಡು.
ಹ್ಞೂ.
ಹೌದು.
ಅದೇ ನೀವು
ನಿಮ್ದೇನು?
ಹಿಂದೂ ಹಿಡ್ದ ಹೇಳಿನವ ನಾನು.
ಹೌದ್ರಿ. ನಿಮ್ದೇನು ಕೊಡಿವ?
ಎದಕ್ಕಿಷ್ಟ್ರಿಗೆ ಒಂದೊಂದು ಕೊಡ ನಾನು
ಅಷ್ಟು ಬಂದು
ಮತ್ತೆ ಇಷ್ಟೊತ್ತನ ಹೊಡೆದು ಹೇಳಿನಿ.
ಕುಂದ್ರಿ. ಮುಂದೆ ಕುಂತ್ಕೊಂಡು ಹೋರಿ.
ಹತ್ರಿ
ಕುತ್ಕೋ ಕುತ್ಕೋ.
ಕುಂತ್ಕೋರಿ.
ದರ್ಗಾ ಹತ್ತು, ನಿನ್ನ ಮನ್ಸಿನ ತಕ್ಕ ನಿನ್ನ ಆಗುವಂಗ ಆಶೀರ್ವಾದ ಮಾಡ್ತೀನಿ. ನೀವು ಅಲ್ಲಾನಲ್ಲಿ ದುವಾ ಬೀಳ್ಕೋರಿ.
ನಿಂದೇನು ಕೊಡವ?
ಮುಸ್ಲಿಮ್ಸು
ನೀವು ಕುತ್ಕೋರಿ, ಅವ್ರು ಮತ್ತೆ ಕರಿತಾರ, ಕುಂದ್ರಿ.
ಇಸ್ಲಾಂ ಧರ್ಮದಾಗ ಹುಟ್ಟಿಂದ
ನೀವು ಕುಂದ್ರಿ.
ಆದವ್ರು ಹಿಂದೋರಿ, ಬರೋರ್ ಮುಂದೆ ಕಳ್ಸ್ರಿ.
ನಾನು ಒಬ್ಬನ ಮ್ಯಾಗ ಬಿಡಬಾರ್ದು, ಗದ್ದಲ ಮಾಡಬಾರ್ದು. ಇಲ್ಲಿ ಗದ್ದಿಗೆ ಇಳಿದು ಬಿಡ್ತೀನಿ ನಾನು.
ಇಲ್ಲ ರೀ, ಇಲ್ಲ.
ಅಲ್ಲಾನಲ್ಲಿ ದುವಾ ಬೇಡಬೇಕು. ಇಸ್ಲಾಂ ಧರ್ಮದೊಳಗೆ ಹುಟ್ಟಿದವರು ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ಹಣಿ ಹಚ್ಬೇಕು.
ಹೌದು.
ಮೊದಲು ಅಲ್ಲಾನ ಪರ್ಮಿಷನ್ ಬೇಕು, ಅಲ್ಲನ ಕಡೆ ದುವಾ ಬೇಡ್ಬೇಕು. ನಿಮ್ಮ ದುವಾನು ಕಬೂಲ್ ಮಾಡ್ತಾರ. ನಿಮ್ಮ ದುವಾ ನೀವು ಅಲ್ಲಾನಲ್ಲಿ ಹೋದದ್ದ ನನಗೆ ಕಂಡಿತಂದ್ರ ನಾ ನಿಮಗ ಆಶೀರ್ವಾದ ಕಲ್ಯಾಣ ಆಗುವಂಗ ಮಾಡ್ತೀನಿ. ಇದು ಪವಿತ್ರವಾದ ಇಸ್ಲಾಂ ಧರ್ಮದ.
ಹೌದು.
ಈಗ ಮುಳುಗುಂದ ಒಬ್ಬೊಬ್ಬನ ಗಂಡ ಹೆಂಡತಿ ದೌಳು ಮಲಕ.
ಮುಳುಗುಂದ್ರಿ.
ನಾವು ಇಷ್ಟರು ಒಂದಾಗಿರ್ತೀವಪ್ಪ, ಬೇರೆ ಬೇರೆ ಇರುದಿಲ್ಲ ನಾವು. ಆದ್ರೆ ಒಬ್ಬೊಬ್ಬರದು ಒಂದೊಂದು ಲೈನ್ ಮ್ಯಾಗ ನಾವು ಹಾಕಿ ಕೊಟ್ಟಿರ್ತಾನ ನಮಗ. ನಾನು
ಏನು?
ಮಾಡ್ತೇನೆ. ದಾವಳು ಮಲಕ
ಹೌದು.
ಅವನು ಒಡನುಡಿ ಇಲ್ಲ. ನಮಗೆ ಏನು ತಿಳಿತೈತಿ, ನಮ್ಮ ಮನ್ಸಿಗೆ ಬಂದದ್ದು ಬೇಡ್ಕೊಂಡು ಬಂದ್ರ ಅದನ್ನ ಪರಿಹಾರ ನಮ್ಮ ಪರಿಹಾರ ಮಾಡ್ತಾರ, ಆಶೀರ್ವಾದ ಮಾಡ್ತಾನ. ನಾವು ಏನು ಹೇಳಕತ್ತೀವಿ, ಮೊದಲು ನಮ್ಮ ಬೂದಿ ನಂಬಿ ನಡ್ಕೋ.
ಹೌದು.
ಹೌದಲ್ಲ?
ಹೌದ್ರಿ.
ಈ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡ್ಬೇಕಂದ್ರ ಮನುಷ್ಯನ ಹತ್ತುವಲ್ಲ ಮಕ್ಕಳಿಗೆ.
ಹ್ಞೂ. ಹೌದು.
ಮತ್ತು ಮನ್ಯಾಗ ಒಂದು ಕುಂದ ಇದ್ರ
ಹ್ಞೂ.
ಹೌದ್ರಿ.
ಹೌದ್ರಿ.
ಹೌದು.
ಬರ್ಕತ್ತ.
ಹೌದು.
ಹೌದಾ ಅಲ್ಲ?
ಹೌದ್ರಿ.
ನಾಳೆ ಅಮಾಸಿ ಹತ್ತು ಬಾ, ಹುಬ್ಬಳ್ಳಿ ದರ್ಗಾ ಹತ್ತು,
ಹ್ಞೂ ರೀ.
ನನ್ನ ಆಶೀರ್ವಾದ ಕಾಯುವರಿ.
ಹ್ಞೂ ರೀ.
ಇದು ಅಮಾವಾಸ್ಯೆ ಹತ್ತಿರ
ಹ್ಞೂ.
ವರ್ಷ ತುಂಬುವಾಗ ಮಕ್ಕಳ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡು.
ಹ್ಞೂ. ಹ್ಞೂ ರೀ.
ಕೊಟ್ಟು
ಮನಿದು ಒಟ್ಟು.
ಎಲ್ಲರೂ ಮಾಡ್ತೀನಿ ಅಂತಂಬ್ರದ ಆಸ್ತಿದ ಅವತಾರ ತುಂಬ
ಹ್ಞೂ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಕೇಳಿದಿಲ್ಲ ನೀನು ಇದ್ದಿದ್ದೆಲ್ಲ.
ವಾಟ್ನಿ ಮಾಡಿಕೊಡೋಲ್ಲ, ಬಿಟ್ಟು ಕೊಡೋಲ್ಲ.
ಹೌದು ರೀ.
ಹೌದಾ?
ಹ್ಞೂ ರೀ.
ಉತ್ತಾರ ತಕ್ಕೊಂಡು ನನ್ನ ದರ್ಗಾಕ್ಕೆ ತೊಗೊಂಡ್ಬಾರ,
ಇಲ್ಲಿ ಹೆಬ್ಬಳ್ಳಿ ದರ್ಗಾಕ್ಕೆ ರೀ, ಅದು ಹೊಲದ್ದು ಉತ್ತರ ತೊಗೊಂಬರ್ರಿ.
ಹ್ಞೂ ರೀ. ಹ್ಞೂ.
ಆಶೀರ್ವಾದ ಕಾಯುವರಿ.
ಹ್ಞೂ ರೀ.
ಯಾಕೆ ಬಿಟ್ಟು ಕೊಡೋದಿಲ್ಲ ನಾನು ನೋಡ್ತೀನಿ.
ಹ್ಞೂ ರೀ.
ಕುಂದ್ರಿ.
ಡೌಟು.
ಬರ್ರಿ ಸರ್.
ಈ ಬೆಟಗೇರಿ ಹೆಣ್ಮಳ ಗಂಡ ಬಿಟ್ಟು ಹೋಗ್ಯಾನಂತಲ್ಲ
ಬೆಟಗೇರಿ.
ಬೆಟಗೇರಿ.
ಅಜ್ಜ, ಒಂದು ವರ್ಷದೊಳಗ ನೀ ಸಾಯುವಂಗ ಮಾಡ್ಸ್ಯಾನ.
ಅಯ್ಯಪ್ಪ.
ಹೌದಂತ್ರಿ ಸರ್.
ಮೂರು ಮಕ್ಕಳು ಕಟ್ಕೊಂಡು ಜೀವನ ಮಾಡಾಕತ್ತೀವಿ.
ನೀ 3 ಮಕ್ಕಳು ಕಟ್ಕೊಂಡು ಮಾಡು, 10 ಮಕ್ಕಳು ಕಟ್ಕೊಂಡು ಮಾಡು. ಗಂಡ ಇದ್ದಂತ ಪದವಿ ಗಂಡ ಸತ್ತಿಂದ ನಿನಗೆ ಸಿಗುದಿಲ್ಲ. ಇದು ಗಂಡ ಹೆಂಡತಿ ಅವಲಸು ದೇವ್ರಲ್ಲ.
ಹಾಂ ಯಪ್ಪ.
ಮತ್ತೆ ಗಂಡ ಹೆಂಡತಿ ಅಗಲಿಸಿ ನನಗ ಪರ್ಮಿಷನ್ ಕೊಡು, ಆಶೀರ್ವಾದ ಮಾಡ ಅಂತಂದ್ರೆ ಮಾಡೋ ದೇವ್ರು ಅಲ್ಲಿದೆ.
ಏನಪ್ಪ ದಾರಿ ನೀವ ತೋರಿಸ್ರಪ್ಪ.
ಯಾವ್ದು ಹಾಕೊಂತಿ ಈಗ?
ನೀವು ಏನ್ ದಾರಿ ತೋರಿಸ್ತೀರಪ್ಪ?
ಬಾಡಿಗೆ ಮನೆಯಾಗದಿ,
ಹಾಂ.
ಹೌದಾ?
ಹೌದಪ್ಪ.
ನಿನ್ನ ಪ್ರಕೃತಿಗೆ ಆರಾಮಿಲ್ಲ, ಎಡಗಡೆ ರಥ ಹೋಗೈತಿ.
ಹೌದಪ್ಪ.
ಅದು ನೀ ಏನ್ ತಿಳ್ಕೊಂಡಿ, ಗಂಡ ಚಲೋ ಬಾಳೆ ಮಾಡುದಿಲ್ಲ, ಕುಡುದಿಲ್ಲ, ಕುಡುದು ಹಾಳು ಮಾಡುದು
ಹಾಂ ಯಪ್ಪ.
ಮಾಡಿದಕ್ಕ ನಾನು ಗಂಡ ನಾನು ಬಿಟ್ಟು ಹೋಗ್ಯಾನ, ನಾ ಗಂಡನ ಬಿಟ್ಟು ದೂರದಿ ಅಂತ ಅದನ್ನ ಮುಂದೆ ಹೇಳಿದೆ,
ಹೌದಪ್ಪ.
ಹೌದಾ?
ಹ್ಞೂ ಹೇಳ್ದೆ.
ಹೌದೇನು ರೀ?
ಈಗ ನೀ ಗಂಡ ಬ್ಯಾಡ ಅಂದ್ರು ನೀನು ಆ ಮನೆಗೆ ಮಾಡಿಸ್ಕೋಬೇಕು, ಗಂಡನ ಕೂಡ್ಸಂದ್ರು ಮಾಡಿಸ್ಕೋಬೇಕು. ಇದಕ್ಕೆ ಹೆಂಗ?
ನನಗಂತೂ ಗಂಡ ಬೇಡಪ್ಪ, ಮಕ್ಕಳು ಜೋಡಿ ಚೆನ್ನಾಗಿರ್ತೀನಿ. ಏನು ಅದು ಏನು ಮಾಡಿಸ್ಬೇಕಜ್ಜ ನಾನು ಮಾಡಿಸ್ತೀನಿ. ಯಾಕಂದ್ರೆ ನನಗೂ ನನ್ನ ಮಕ್ಳ ಸಂಬಂಧ ಕಡ್ದವ ಯಾವ ಗಂಡ ಆಗ್ತಾನೆಪ್ಪ? ತಾಯಿ ಮಗಗೆ ಒಂದು ಸಂಬಂಧ ಕಟ್ಟಿದ ಗಂಡ ಏನಪ್ಪ?
21 ದಿವಸ ಮೂಕನೇರ್ ಮಾಡ್ಬೇಕಾಗತ್ತ. ಅದ್ ಮನೆಗೆ ಬಂದು
ಹಾಂ ಯಪ್ಪ.
ನಾಲ್ಕು ಮನಿಗೆ ನಾಲ್ಕು ಮೂಲಿಗೆ ಮನಿಗೆ ಮಾಡ್ಕೋಬೇಕಾಗತ್ತ.
ಕೊಟ್ಟು ಮಾಡ್ಕೋಬೇಕ್ರಿ ನಾಲ್ಕು ಮನೆಗೆ.
ಹಾಂ ಯಪ್ಪ.
ಅಂದ್ರೆ ನಿಂದ
ಹಾಂ ಯಪ್ಪ.
ಅದನ್ನ ತಕ್ಕೊಂತೀನಿ,
ಹಾಂ ಯಪ್ಪ.
ನಿನಗ ಆರಾಮ್ ಇರುವಂಗ ಆಶೀರ್ವಾದ ಮಾಡ್ತೀನಿ.
ಹಾಂ ಯಪ್ಪ.
ಮತ್ತೆ ಇಲ್ಲಿಕ್ಕಂದ್ರ ಚಟ್ ಕಟ್ಟೋದಂತೂ ಬಿಡುಗಡಿಲ್ಲ.
ಯಪ್ಪ ನೀನ ಉಳಿಸ್ಬೇಕ, ನಿನಗ ಶರಣ
ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ ಅಜ್ಜ, ಅದು ನಮ್ಗೆ.
ನೀ ಕರ್ಕೊಂಡೋಗ, ಅದನ್ನ ಯಾವಾಗ ಕರ್ಕೊಂಡು ಹೋಗ್ತೀವಿ ಮನಿಗೆ, ಅಲ್ಲಿ ಹೇಳ್ತಾನವ
ಬಂದೀನಿ. ಹಾಂ ಯಪ್ಪ. ಹ್ಞೂ ಯಪ್ಪ.
ಯಾವ ಥರ ಏನು ಹೆಂಗೆ ಮಾಡಿಸ್ಬೇಕಂತೆ, ಆ ಥರ ಮಾಡ್ರಿ.
ಹ್ಞೂ ಯಪ್ಪ. ಹಾಂ ಯಪ್ಪ.
ಮೊದಲು ಮಾಡಿಸ್ಕೋಬೇಕು ಅದನ್ನ, ಇಲ್ಲಿಕ್ಕಂದ್ರಾಗ ಬೆಳ್ಕೊಂತ ಹೊಂಟೈತಿ.
ಹ್ಞೂ ಯಪ್ಪ.
ಈಗ ಒಂದ ತಿಂಗಳ ಆತಂತ ನೀ ಅಂತಿ, ಅದು ಬರೋಬ್ಬರಿ 3 ತಿಂಗಳ ಆಗೈತಿ ಈಗ ಮಾಡಿಸಿ.
ಹಾಂ ಯಪ್ಪ. ಹಾಂ ಯಪ್ಪ.
ಕರ್ಕೊಂಡೋಗಿ ಎಂದು ಕರ್ಕೊಂಡು ಹೋಗ್ಯೋ
ಹಾಂ ಯಪ್ಪ.
ಅವೆಲ್ಲ ಬಂದು ಮಾಡ್ತಾರ, ಹೇಳ್ತಾರ, ಆ ಥರ ಮಾಡ್ರಿ. 5 ಅಮಾಸಿ ನನ್ನ ದರ್ಗಾ ಹತ್ತ
ಆಯಿತು.
ಮಾಡಿ ಹಾಕ್ರಿ.
ಸರಿ.
ಕೊಡು ಪ್ರಸಾದ.
ಈಗ
ಹೌದು,
ಹ್ಞೂ ರೀ ಸರ್.
ಈ ಬೆಳಗಾನೂರ್ದು ಒಂದು ಕುದುರೆ ಬಂದತ್ ನೋಡ.
ಬೆಳಗಾವಿ.
ಕುದುರೆ ಬಳಗನೂರು.
ಬಂದ್ರಿ ಸರ್.
ಈಗ ದೇವರು ಅದ್ರ ಕುದುರೆ ಬೇಕಂತೇಳಿ ತಗೊಳಕತ್ತೈತಪ್ಪ.
ಹ್ಞೂ ರೀ.
ಇವರು ಮನ್ಯಾಗ ಸಣ್ಣವದನ ಬ್ಯಾಡ.
ಹೌದೇನ್ರಿ ಅಕ್ಕಾರ?
ಹ್ಞೂ, ಹೌದ್ರಿ. ಆದ್ರೆ ಭಾಳ ಸಮಸ್ಯೆ ಐತ್ರಿ ಮನ್ಯಾಗ.
ತಡಿ ತಡಿ, ಹೇಳಿ ಸುಮ್ಮನೆ.
ನೀವು ನಿಮ್ಮ ಸಮಸ್ಯೆ ನಿಮ್ಮ ಮನೆಯಂದು ಅದ್ರ ಮುಂದೆ ಹೇಳಿ ಮುಗಿಸಿರಿ.
ಹ್ಞೂ.
ಈಗ ನಾ ಏಟ್ ಹೇಳ್ತೀನಿ ಆಟ್ ಕೇಳಿ ಅದಕ್ಕೆ ಪರಿಹಾರ ಮಾಡ್ಕೊಂತಿರೋ
ಹ್ಞೂ.
ಅಜ್ಜಾರ್ ಹೆಂಗೆ ಹೇಳ್ತಾರ ಅದನ್ನು ಮಾಡ್ಕೊಂಡು ಪರಿಹಾರ ಮಾಡ್ಕೊಂಡು ಬಿಡ್ರಿ.
ಹ್ಞೂ. ಹ್ಞೂ.
ಮತ್ತು ಸುಟ್ಕೊಂಡು ಸತ್ತು ಹೋಗ್ತಿರೋ.
ಇಲ್ರಿ, ನೀವು ಹೇಳ್ದಂಗೆ ಕೇಳ್ತೇವೆ.
ದೊಡ್ಡ
ಹೋರಿ ಸರ್.
ನಾಳೆ ಅಮಾವಾಸ್ಯದಿಂದ
ಹ್ಞೂ.
ಗುದ್ಲಿ ಹಾಕುವ ಅಮಾವಾಸ್ಯೆ ಮಟನು ಅಲ್ಲಿ ಹೆಬ್ಬಳ್ಳಿಗೆ ನಾನು ಮೆಟ್ಲ ಹತ್ಬೇಕು.
ನೋಡ್ರಿ ಅಣ್ಣಾರ, ನಾಳೆ ಅಮಾವಾಸ್ಯೆಲಿದ್ದ ಗುದ್ಲಿ ಹಾಕು
ಒಂದು ಅಮಾವಾಸ್ಯೆ ತಪ್ಪಲ್ಲ.
ಅಲ್ಲಿ ತನಕ ನಡ್ಕೋರಿ.
ಆಶೀರ್ವಾದ ಕಾಯಿ ಊದ್ ಕಟ್ಕೋಬೇಕು.
ಹ್ಞೂ.
ಗುದ್ಲಿ ಹಾಕುವ ಅಮಾವಾಸ್ಯೆ ದಿವಸ ಅವು ಏನು ಹೇಳ್ಬೇಕು, ಏನು ಆಶೀರ್ವಾದ ಮಾಡ್ಬೇಕು ಅನ್ನೋದು ಮಾಡ್ತೀನಿ. ಆಮೇಲೆ ನಾಳೆ ಮೊಹರಂಕ ಇವನ್ ಮ್ಯಾಗ ಹತ್ತಿ ಮೆರುತೈತೆ ಅದು ಕುದುರೆ.
ಆಯ್ತು ನೋಡ್ರಿ, ಆಯ್ತು ಮಾಡ್ರಿ. ಹ್ಞೂ, ನಾಳೆ ಅಮಾವಾಸ್ಯೆಲಿದ್ದ.
ಮತ್ತೆ ನೀವು ಮತ್ತೆ ಬ್ಯಾಡ ಕೊಡುದಿಲ್ಲ ಮಾಡುದಿಲ್ಲ ಅಂದ್ರೆ ನಿಮ್ದು ಏನು ಉಳಿದಿಲ್ಲ. ಹೊಳ್ಳಿ ನಿನ್ನ ಮಗನೂ ನಿನಗೆ ದೊರಕುದಿಲ್ಲ.
ನೋಡ್ರಿ ಅಕ್ಕಾರ, ನಿಮ್ಗೆ ಇದು ಮಾಡಿದ್ರೆ ಅವ್ರೀಗ.
ಹ್ಞೂ. ಹ್ಞೂ. ಅವ ಕುದುರೆ ಅದ, ಅವ ಯಾವ್ದೋ ಒಂದು ಚಟಗಳು ಮಾಡ್ಲಂಗ ಕುದುರೆ ನಡೆಸ್ಕೊಡ್ಬೇಕ್ರಿ ಅವ.
ಅದು ನೀ ಏನೂ ಸಂಬಂಧ ಇಲ್ಲ.
ಹ್ಞೂ.
ನೀ ಮಗನ ಕೊಡೋದು ಒಂದ ಕರ್ತವ್ಯ.
ಹ್ಞೂ. ಕೊಡ್ತೇವೆ.
ಅವ ನಮ್ಮನ್ನ ನಮಗೆ ಯಾವ ತರ ಅವ ನಡ್ಕೊಂತಾನ ಆ ತರ ಹಿಂದ ಹೋಗಿರ್ತತಿ.
ಹ್ಞೂ. ಹ್ಞೂ.
ಕೊಡೋ ಪ್ರಸಾದ
ಹ್ಮ್ ಹ್ಮ್ ಹ್ಮ್.
ತಡಿ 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 ತಡಿ.
ಹಚ್ಚಿ ಬಿಡಪ್ಪ ಅದರ.
ಆಯ್ತು.
ಮತ್ತೆ 3 ತಾಸು ನಿಂತರ
ಆಡ್ ಮಾಡ್ರಿ ಅಕ್ಕಾರ.
ಹ್ಞೂ.
ಈ ಅಮಾವಾಸ್ಯೆಲಿದ್ದ ಗುದ್ಲಿ ಹಾಕುವ ಅಮಾವಾಸ್ಯೆ ತನಕ ನಡೆಸ್ರಿ ಅವ್ರಿಗೆ ಅಲ್ಲಿ ತನಕ.
ಹ್ಞೂ.
ಸಾಕು.
ಹೋರಿ ಸರ್.
ಒಬ್ಬ ಕೆಲ್ಮಾಳ ಗಂಡ ಹೋಗಿ ಅತ್ತಿ ತಂದೆ ತಾಯಿ ಮನೆ ಕುಂತಾನ.
ಯಾರು?
ಯಾರು ನೋಡ್ರಿ.
ಬಂದು.
ಈಗ ಆ ಗಂಡ ಬರುವಂಗ ಮಾಡ್ಬೇಕ ನಾವು ನಿನಗ ಏನ್ ದೂರ ಹೋಗುವಂಗ ಮಾಡ
ಹ್ಞೂ ರೀ. ಇಲ್ರಿ, ಬರುವಂಗೆ ಮಾಡ್ಬೇಕು.
ಅದು ಹೇಳೇನಲ್ಲಿ ಮಗ
ಹ್ಞೂ ರೀ.
ಆ ಥರ ಮಾಡಿಸುವ.
ಹ್ಞೂ ರೀ.
ಇದು ಅಮಾಸಿ ನನ್ನ ದರ್ಗ ಹತ್ತು
ಹ್ಞೂ ರೀ.
ನಿನಗೆ ಅಜ್ಜಿ ಏನೇನು ಕೊಡ್ತಾನ, ಒಂದು ತಾಯ್ತ ಕೊಡ್ತಾನ, ಒಂದು ವಸ್ತು ಕೊಡ್ತಾನ.
ಹ್ಞೂ ರೀ. ಹ್ಞೂ ರೀ.
ಬಾಗಿಲು ನಡ.
ಹ್ಞೂ ರೀ. ಹ್ಞೂ.
ಆಶೀರ್ವಾದ ಕಾಯಿ ಏನು ಓದು ಕಟ್ಟಿರ್ತೀವಿ,
ಹ್ಞೂ ರೀ.
ಅದೇ ಜಗದಾಗ ಅದನ್ನು ಕಟ್ಟಿ ಪೂಜೆ ಮಾಡ್ಕೊಂತ ಹೋಗು.
ಹ್ಞೂ ರೀ. ಹ್ಞೂ.
ಮಾಡ.
ಹ್ಞೂ ರೀ.
ಆ ಥರ ಮಾಡಿಸುವ ಎಂದು ಮಾಡಿಸ್ಕೊಂತೀನಿ ಸುದ್ದಿ ಮಾಡ್ತೀನಿ.
ಹ್ಞೂ. ಹ್ಞೂ.
ಈ ಕುಷ್ಟಿಗೆ ಒಬ್ಬವ ಸರ್ವೆ ಮಾಡವ.
ಕುಷ್ಟಗಿರಿ.
ಇದು ನಿನಗೆ ಎರಡನೇ ಸಲ ಆತಪ್ಪ ಹೇಳಕತ್ತಿ.
ಹೌದ್ರಿ ಅಪ್ಪ.
ಅಲ್ಲೇ.
ಎರಡನೇ ಸಲ ಆತು. ಅದು ಮಾಡ್ಕಿದ ಬರ್ಬರ್ತಾ ಅದು ಬೆಳ್ಕೊಂತ ಹೋಗತಿ.
ಹ್ಞೂ. ಹ್ಞೂ ರೀ.
ನಾಳೆ ಆಯ್ತಾರ
ಹ್ಞೂ ರೀ.
ಅದೇನೇನು ಮಾಡಿಕೊಡ್ತಾನ, ಒಂದು ವಸ್ತು ಬರ್ತತಿ, ಒಂದು ತಾಯ್ತು ಬರ್ತತಿ, ಅದನ್ನ ಕಟ್ಕೋ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ನೀ ಅಮಾಸಿಗೆ ಹೇಳಿದ್ರೆ ಅಮಾಸಿನೂ ಹತ್ತಿಲ್ಲ,
ಹ್ಞೂ
ಹತ್ಬೇಕಣ್ಣ ಮೇನ್ ಅದ.
ನನ್ನ ಆಶೀರ್ವಾದ ಕಾಯಿನೂ ಹೋಗಿಲ್ಲ ಅಂತಲ್ಲಿ ನಾವು ಇರುವುದಿಲ್ಲ, ಶುದ್ಧ ಆಗುದಿಲ್ಲ.
ಹ್ಞೂ ರೀ.
ನನ್ನ ಆಶೀರ್ವಾದ ಕಾಯಿ ದರ್ವಾಪುರ ಭಕ್ತರ ಮನೆಗೇನು
ಒಯ್ತೀನಿ ರೀ ಅಜ್ಜ.
ಮೇನ ಆಶೀರ್ವಾದ ಕಾಯಿ ಹೋಗ್ಬೇಕು.
ಅದಾಗ ಅಜ್ಜ ಕುಂತಿರ್ದನ್ರ, ಆ ಕಾಯದಾಗ
ಒಯ್ತೀನಿ ರೀ.
ಆ ಕಾಯಾಗ ಇರ್ತೀನಿ ನಾನು.
ಕುಂತಿರ್ತಾನ.
ಒಯ್ತೀನಿ ರೀ ಅಜ್ಜರ. ಮಾಡಿಸಿದ್ದು ಇದು ತೆಗಿಸ್ಕೊಂಬರೋದು.
ನಾ ಏನ್ ಹೇಳಕತ್ತೀನಿ, ಯಾವುದು ತಗಸ್ಬೇಡ ಅಂತ ಹೇಳಿಲ್ಲ.
ಹ್ಞೂ ರೀ. ಹ್ಞೂ.
ಆಯ್ತಾ, ಒಂದು ಕಟ್ಕೋ.
ಹ್ಞೂ.
ಐದು ಅಮಾಸಿ ಹತ್ತು
ಕನ್ಯಾ ಒಂದು ಹತ್ತವಲ್ದು ರೀ ಅಜ್ಜ ಒಟ್ಟು.
ಆಶೀರ್ವಾದ ಕಾಯಿ ಹೋಯಿ
ಹ್ಞೂ ರೀ.
ಸುದ್ದ ಆಕತಿ ಇಲ್ಲೋ, ಹೆಣ್ಣು ಹತ್ತವೋ ಇಲ್ಲೋ, ಆಮ್ಯಾಗ ನಾನು ಪರೀಕ್ಷೆ ಮಾಡು.
ಹ್ಞೂ ರೀ. ಹ್ಞೂ ರೀ.
ದುಡಿಬೇಕು ನನಗ, ನಾನು ಬೂದಿ ನಂಬಬೇಕು.
ನಂಬಿಕೆ ಇಟ್ಕೊಂಡು ದುಡಿರಿ.
ಹ್ಞೂ ರೀ.
ಕೊಡು ಪ್ರಸಾದ್. ಗದಿನಾರು ಅಂದಿಬ್ರು ಗಂಡ ಹೆಂಡತಿ ಬಂದಾರಲ್ಪ, ಆ ಹೆಣ್ಮಗಳು ಮನ್ಯಾಗ ಒಳ್ಳ್ಯಾಣ.
ಗದಿನವ್ರು ಯಾರ್ರಿ? ಯಾರ್ರಿ ಅವ್ರು?
ಗದಿನಾರು ಏನ್ ಬೆಟ್ಗೆ ಯಾವ ಹೆಬ್ಬಳ್ಳಿ ಅಜ್ಜನ ಸನ್ನಿಧಿಗೆ ಬರುವುದು ಇದು ಕಡೆತ್ ಮಾಡ್ತಿರುವ. ಮತ್ತ ಆಗಾಗ ಆಗಾಗ ಸಣ್ಣ ಹೆಬ್ಬಳ್ಳಿ ಅಜ್ಜನ ಸಿಂಹಾಸನಕ್ಕೆ ಏರ್ಕೊಂತ ಬರ್ತಿರೋ.
ಬರ್ತೀವ್ರಿ. ಹೆಬ್ಬಳ್ಳಿ ಅಜ್ಜ ನಡ್ಕೊಂತೀವ್ರಿ, ಬರ್ರಿ.
ನೀ ಆಗುದಿಲ್ಲ ದೇವ, ಈಗ ನೀನ್ ಕೇಳಕತ್ತಿಲ್ಲ.
ಏ ಬರ್ತೀವ್ರಿ.
ಬರ್ತೀನಿ ಸರ್.
ಬರ್ತೀನಿ ಬರ್ತೀನಿ ಅಂದ್ರ ನಿನಗ ಸಂಸಾರ ಮಾಡೋದು ಆಸೆ, ನಾಲ್ಕು ಮಂದ್ಯಾಗ ಬರೋ ಆಸೆ,
ಹ್ಞೂ.
ಹೆಂಡ್ರು ಮಕ್ಕಳು ಸುಖ, ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್ ಆಶೀರ್ವಾದ ಪಡ್ಕೋಬೇಕನ್ನೋದೈತು, ಅದನ್ನ ಕಳ್ಕೋಬೇಕನ್ನೋದೈತು.
ಪಡ್ಕೋಬೇಕಂತ.
ಮುಟ್ಟಂಗ ಬೂದಿ ಎಲ್ಲ ಬಿಡ್ತೀನಿ, ಇವತ್ತಿನಿಂದ ತ್ಯಾಗ ಮಾಡ್ತೀನಿ ಅಂತ ವಿಚಾರ ಮಾಡಿಕೊಟ್ಟ
ಫಸ್ಟು ವಿಚಾರ ಮಾಡ್ರಿ ಅಣ್ಣಾರ.
ಸುಟ್ಟುಕೊಂಡು ಹೊಕ್ಕಿದಿ.
ವಿಚಾರ ಮಾಡಿ ಮುಟ್ರಿ ನೀವು ಹಂಗಾರ.
ಹಳ್ಳಿ ಅದನ್ನ ಮುಟ್ಟಿಂದ ಹಳ್ಳಿ ಹಣಿಕ್ ನೋಡ್ಬಾರ್ದು.
ಆಯ್ತು, ಬರ್ತೀನಲ್ಲ.
ನೆಟ್ಟಗ ಬಾ, ಹಣಿ ಹಚ್ಚಲ್ಲಿ ಕುಂತು ನಾಳೆ ಮಾಸಿ ಹತ್ತಿರ್ತಾರಗ
ಸರಿ. ಹ್ಞೂ.
ಕೊಡು ಪ್ರಸಾದ್. ಇದು ಲಾಲ್ ಸಾಬ್ ಒಲಿ ಹೆಣ್ಣು ಮಕ್ಕಳ ತಂದೆ, ಹೆಣ್ಣು ಮಕ್ಕಳನ್ನ ಗಂಡ ಹೆಂಡತಿ ಅಗಲಿಸುವುದಲ್ಲ, ಸಾಯಿ ಓಡುವುದಲ್ಲ, ದೂರ ಮಾಡುವುದಲ್ಲ. ದೂರ ಇದ್ದದ್ದು ಸನ್ಯಾಕ ತರೋದು, ಅಗಲಿದ್ದು ಕೂಡ್ಸೋದು.
ನೋಡ್ರಿ ಅಣ್ಣಾರ, ನಂಬಿಕೆ ಇಟ್ಕೊಂಡು ಮಾಡ್ಕೊಂಡು ಹೋಗ್ರಿ ಇದನ್ನ.
ಕುಂದ್ರನ್ಪ. ಕೌಜಿಗೇರಿಯಾರು ಬಂದಾರ ನೋಡು.
ಕೌಜಗಿರಿ.
ಅಜ್ಜಿ ಹೇಳ್ಯಾನಲ್ಲ,
ಹ್ಞೂ.
ಆ ಥರ ನಡ್ಕೋರಿ, ಮಾಡ, ನೀ ಆರಾಮಕ್ಕಿ, ಎಲ್ಲ ಚಂದಾಗಿ ನಡೀತೈತಿ.
ಹ್ಞೂ. ಹಾಂ. ಹಾಂ.
ಐದು ಅಮಾಸಿ ಹತ್ತು
ಹಾಂ.
ಅಮಾಸೆ ಬರುವಾಗ ತಂಬರ್ಬೇಕನ್ರಿ ಹಣ್ಣು? ಅಮಾಸೆ ಬರುವಾಗ ತಂಬರ್ಬೇಕನ್ರಿ ಹಣ್ಣು ತಂಬ ಅಂದ್.
ಮೂಕ್ ನೀರ್ ಮಾಡ್ಬೇಕಂತ ಅಜ್ಜ ಹೇಳ್ಯಾನ, ಹೌದನ?
ಹ್ಞೂ. ಹ್ಞೂ.
ಅದನ್ನ ಹೇಳು.
21 ಗಜಲಿಂಬೆ ಹಣ್ಣು ಬೇಕು ಎಲ್ಲ ಅವ್ರು ಕೊಡು ಪ್ರಸಾದ್.
ಹೋಗ್ರಿ ಸರ್.
ಒಬ್ಬಿಗೇರಿಯಾರು ಬಂದಾರ ನೋಡು.
ಅಬ್ಬಿಗಿರಿ. ಬಂದು.
ಮಗನ ಆರ್ಮಿಗೆ ಗಚ್ಚಾರ ಈಗ ಕಳ್ಸ್ಯಾರಪ್ಪ.
ಹೌದನ್ರಿ?
ಹೌದು.
ಹೌದಂತ.
ಅವನು ಸುದ್ದ ಆಗುತ್ತೋ ಇಲ್ಲೋ, ಮುಂದೆ ಹೋಗಾವದನ.
ಹೌದು.
ಮುಗ್ಸಂಗ್ ಮಾಡಿ ಅಜ್ಜ ಮತ್ತೆ ನಿಮ್ಮ ಪಾದಕ್ಕೆ ಬಂದ.
ಅಲ್ಪ ಮೊದಲು ನೀವು ನನ್ನ ವಚನ ತಗೊಂಡು ಆಶೀರ್ವಾದ ತಗೊಂಡು ಹಚ್ಚಿರ.
ಇಲ್ರಿಪ್ಪ, ತಪ್ಪು ಆಯ್ತು.
ಮಾಫಿ ಮಾಡ್ತೀನಿ, ಪಾಸ್ ಆಗುವಂಗ್ ಮಾಡ್ತೀನಿ. ಈ ಅಮಾಸಿ ಹತ್ತುದಾಗತ್ತನಪ್ಪ ನೀನು.
ಹತ್ತು.
ನಿಮಗಾಗತ್ತ? ನಿನಗೆ ಕೇಳಕತ್ತೀನಿ.
ಆಗತ್ತಾ ಅಪ್ಪೆ? ಆಗತ್ತೆ.
ನಾಳೆ ಒಂದು ಅಮಾಸಿ ಇಷ್ಟು ನಿಮ್ಮ ಫ್ಯಾಮಿಲಿ ಹತ್ತಿರ ಆಶೀರ್ವಾದ ಕಾಯಿ ಮನಿಗೊಂದು ಹೊಲಕ್ಕೊಂದು ತೊಗೊಂಬರ್ರಿ. ನಾನು ಬೂದಿ ನಂಬ್ರಿ. ಅಜ್ಜಾರು ನಿಮ್ಮ ಊರ್ ಮ್ಯಾಗ ವಾರ ಅಡ್ಡಾಡ್ತಾರ. ಬೆಸ್ಟಾರ್ಕೊಮ್ಮೆ ಕಾಯಂ ಹೆಬ್ಬಳ್ಳಿಗೆ ಹೋಗ್ತಾರ, ಅಮಾಸಿಗೊಮ್ಮೆ ಹೋಗ್ತಾರ. ಒಂದೇಟ ಅಜ್ಜಾರನ್ನು ನಿಮ್ಮ ಮನಿ ಒಳಗೆ ಹೋಗ್ತಾರ.
ಪಾದ ಹಾಕಸ್ರಿ ಅವ್ರು.
ಇಲ್ಲ ಮುದ್ದಾಮ ನಾವು ಕರ್ಕೊಂಡು ಹೋಗ್ತೀವಿ ಅಂತಂದ್ರೆ ಹಂಗ ಮಾಡಿ.
ನೀವು ಹೆಂಗ್ ಅನುಕೂಲ ನೋಡ್ರಿ.
ಆಗತ್ತಾ?
ಹ್ಞೂ.
ಅದು ನನ್ನಿಂದ ನಿನ್ನ ಮಗಂದು ನಿನ್ನ ಮಗಳು ಪಾಸ್ ಆಗ್ಬೇಕಾದ್ರೆ ಒಂದ್ ಸ್ವಲ್ಪ ಸಮಸ್ಯೆ ಐತಿಪ್ಪ, ಅದಕ್ಕೆ ಕೇಳಕತ್ತಿ. ಕರ್ಕೊಂಡು ಹೋರಿ, ನಾನು ಬೂದಿ ನಂಬ್ರಿ, ಹಚ್ಚಿರ ಅವನು ಸ್ವಲ್ಪ ಕೊಡು. ಬೆಟ್ಟಿಗೆ
ಗೌಂಡಿ ಕೆಲಸ ಮಾಡೋರು ಬರ್ರಿ.
ಬೆಟಗೇರಿ ಗೌಂಡಿ ಕೆಲಸ.
ಮಾಡ್ಕೊಂಡ್ರೆ ಸಮಸ್ಯೆ ಆಗತ್ತಪ್ಪ.
ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಅವ ಮಾಡ್ಕೊಳಿಕಂದ್ರೆ ಏನೂ ಆಗುದಿಲ್ಲ. ನನ್ನ ಆಶೀರ್ವಾದ ಇರ್ತೈತಿ. ಅಮಾಸಿ ಹತ್ತನ
ಹತ್ತೆ ಅಪ್ಪೆ.
ಎಲ್ಲಾದ್ರು ಸುದ್ದಿ ಮಾಡ್ತೀನಿ. ಯಾಕೆ ಹೇಳಕತ್ತಾನ ಅಜ್ಜ ಅನ್ನೋದು ಗೊತ್ತಾತನ? ಗೊತ್ತಾಗೈತಿಲ್ಲ?
ಗೊತ್ತಾಗೈತ್ರಿ ಅಪ್ಪೆ.
ಗೊತ್ತಾಗೈತೆ.
ಹ್ಞೂ ಗೊತ್ತಾದ್ರೆ.
ಒತ್ತಾಯ ಮಾಡಿ ಹ್ಞೂ ಅನ್ಸಕ್ ಹೋಗ್ಬೇಡ್ರಿ. ನೀ ಮಾಡೋದು ಕರೆ ಇದ್ರೆ ಕರೆ ಅನ್ನು, ಇಲ್ಲ ಅಂದ್ರೆ ಸುಳ್ಳು.
ಯಾವ ಚಟ ಮಾಡ್ತೀಯಲ್ಲ?
ಯಾವುದೂ ಇಲ್ಲ.
ಯಾವುದು ಇಲ್ಲ.
ಯಾವುದೂ ಇಲ್ಲ.
ಕೊಡ ಪ್ರಸಾದ್, ಅದು ನೋಡ್ಕೊಂತೈತಿ ಕೊಡ.
ಅದು.
ಅದು ತಮಾಷೆ.
ಐದು ಅಮ್ಮ ಶತಪ್ಪ.
ರೋಣದಾರ ಬಂದಾರ ನೋಡಪ್ಪ.
ರೋಣದಾರ ಯಾರೇ?
ರೋಣ.
ಬಡ ಬಡ ಬರ.
ನೀನು ಹಾಗೆಲ್ಲ ಅಂತ ಹೇಳ್ಬಿಟ್ಟಾನವ. ನಿನ್ನ ಶಕ್ತಿ, ನಿನ್ನ ಪುಡಾರ್ತನ, ನಿನ್ನ ಯುಕ್ತಿ, ಎತ್ತಾಡುದು, ಕಲ್ಲು ಎತ್ತಾಡುದು, ಹೌದಾ?
ಹ್ಞೂ.
ಅದಕ್ಕ ನಿನ್ನ ಮುಳ್ಳಿ ಮಾಡಿ ಒಗಿಬೇಕಂತ ಮಾಡ್ಸಿದ್ದೈತೆ ಅದ.
ಹೌದಾ ಅಣ್ಣ?
ಅಜ್ಜಾರು ಕಾರ್ಡ್ ಕೊಡ್ತಾರ, ಅದನ್ನ ಕಡಿಗೆ ಮಾಡಿ ಹೊಕ್ಕಿಯೋ ಏನು ಅಲ್ಲೇ ಬಾ, ನುಡಿನ ಬರುವಂದು
ಕೇಳಾಕತ್ತೀನಿ ರೀ ಅಪ್ಪ. ಹ್ಞೂ ರೀ.
ಹ್ಞೂ ಅನ್ರಿ, ಹ್ಞೂ ಅನ್ನು.
ಬಾ.
ಹ್ಞೂ.
ಅಮಾಸಿ ನನ್ನ ದರ್ಗಾ ಹತ್ತ,
ಆಯ್ತು.
5 ಅಮಾಸಿ ಹತ್ಬೇಕು.
ಹಾಂ.
ಹೆಬ್ಬಳ್ಳಿ ದರ್ಗಾಕ್ಕೆ ಬರಬೇಕ್ರಿ ಅಲ್ಲಿ.
ಹ್ಞೂ.
ಸ್ವಲ್ಪ ಕೊಡು.